ಅಲಕನ್ ಮರಿಯ ಒಸಿ ಒತ್ತಾಯ್ತ, ನೀವು ತಾನೇ ಹೋಗಿ ಅಡುಗೆ ಮಾಡು ಅಂದ್ಬಿಟ್ಟು ಹೋದವ್ರು ನೀವು ಬರ್ಬೇಡ್ದ?
ಅಯ್ಯೋ ಬತ್ತೇನೆ ಕಣಮಿ. ಇವನು ಜೈರಾಮ ಹಬ್ಬ ಮಾಡಿದಂತೆ, ಚುಂಚನಗಿರಿಗೆ ಏನೋ ಪುರ ಮರಿ ಒಪ್ಪಿಸ್ಕೊ ಬಂದಂತೆ. ಅಲ್ಲಿಂದ ಪುರ ಮುಗಿಸ್ಕೊಂಡು ಊಟ ಪಾಟ ತಂದಿದ್ರಲ್ಲ, ಏನತ್ತಾಗಿ ಹಿಂಸೆಗೆ ಹಾಕಬಿಟ್ಟ. ಅಣ್ಣ ಬಣ ಊಟ ಮಾಡು ರಮಣ ಬಣ ಆ ಕಡೆ ಅಡ್ಡ ಹಾಕಬಿಟ್ರ. ಏನು ಊಟ ಮಾಡಿಲ್ಲ ಅಂದರೆ ನೋಡು ಹೆಂಗೆ ಇದು ದುರಂಕಾರ ಆಡ್ತಾರೆ ಏನಕ್ಕೆ ದೇವ್ರ ಪ್ರಸಾದವ ದುರಂಕಾರ ಆಡಕ್ಕದ ಅಂದ್ಬಿಟ್ಟು ಒಂದು ಜಾಸ್ತಿ ಉಣ್ಣಿಲ್ಲ. ಒಂದೇ ಒಂದು ಚೂರು ಇಕ್ಕಿಸ್ಕೊಂಡು ಉಂಡ್ಬಿಟ್ಟು ಬಂದೆ. ಅದಕ್ಕೆ ಊಟಕ್ಕೆ ಬರ್ಲಿಲ್ಲ. ಆಮೇಲೆ ಹಂಗೆ ಕೂತ್ಕೊಂಡು ಒಂದ್ಗಳಿಗೆ ಹೋಟ್ಲ್ದಿಕ್ಕ ಹೋದೆ. ಅರಂಗಳಿಗೆ ಚೆನ್ನಾಗಿ ಕಂಡ ಅವ್ರು ಇವ್ರು ಕುತ್ಕೊಂಡು ಮಾತಾಡ್ತಿದ್ರು. ಮಾತಾಡ್ಕೊ ಬಂದೆ ಕಣ, ಹೋಗು ಉಣ್ಣೋಗು ನೀನು.
ಅಯ್ಯೋ ಊಟ ಮಾಡ್ಬೇಕನ್ ಹೇಳು, ಕಾಯ್ಕೊಂಡ್ ಕಾಯ್ಕೊಂಡ್ ನಂಗೂ ಸಾಕಾಯ್ತು, ಹೊಟ್ಟೆ ಸಿದಿತ್ತು. ಬಂದಾಗ ಈಗ ಕೊಡಕಾಯ್ತದೆ ಅಂದ್ಬಿಟ್ಟು ಊಟ ಮಾಡ್ಬೇಕನ್ರಿ.
ಅಯ್ಯೋ ಒಳ್ಳೆ ಕೆಲಸ ಮಾಡಿದ್ದಿ ಬಿಡತ್ತಾಗೆ. ಇನ್ನೇನು ಮಾಡಿ ಹಿಂಸೆ ಮಾಡ್ಬಿಟ್ನಲ್ಲ ಜಯರಾಮ. ಬಾರಮಣ ಬಾರಮಣ ಅನ್ಕೊಂಡು ಹಿಡ್ಕೊಬಿಟ್ಟ. ಏನು ಉಣ್ಣಿಲ್ಲ ಅಂದರೆ ಅಂಕರ ಅನ್ಕೋತಾರೆ ಅಂದ್ಬಿಟ್ಟು ಉಂಡ್ಬಿಟ್ಟು ಬಂದೆ.
ಅಯ್ಯೋ ಉಂಡ್ರೇನು ಸುಮ್ಕಿರಿ, ಉಂಡ್ರೇನು? ಓ ನಮ್ದು ತಮ್ದು ಅಂತ ಅಲ್ಲ ಕರ್ದಿರೋದು, ದೇವ್ರ ಪ್ರಸಾದ ಉಣ್ಣಕ್ಕಿಲ್ಲ ಅನ್ನಕದ ಮರಿ ಪುಸ್ಕ ಬಂದ್ರಂತ.
ಹ್ಞೂ ಅವ್ರ ಮಗಿನ ಬರ್ತಡೇ ಏನೋ ಮಾಡಿದ್ರಂತಲ್ಲ, ನಿನಗೂ ಹೇಳಕ್ಕೆ ಬಂದಿರಂತಲ್ಲ ಹಂಗಂದ್ರು.
ಹ್ಞೂ ಹೇಳಿದ್ರಲ್ಲ ಮರಿಯ, ಹೇಳಿದ್ರಲ್ಲ. ನಾನು ಚೆನ್ನಾಗಿ ಹಂಗೂ ಬಂದ್ಯಾಕ ಹೋಗದ ಅಂತ ಅಂತೂ ನಾನು ಅಲ್ಲಿ ಗಂಟ ಹೋಯ್ತೀನಿ ಚುಂಚನಗಿರಿ ಗಂಟ ಅಂದ್ರೆ ನೀನು ಎಲ್ಲಿ ಬೊಯ್ದಿ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ನೇ ಇಲ್ಲ. ಅಯ್ಯೋ ಬೈತೀರಿ ಅಂದ್ಬಿಟ್ಟು.
ಅಯ್ಯೋ ಸರಿ ಬಿಡು, ನಾನೇ ಬೈತಿದ್ದೆ, ಹೋಗ್ಬಿಟ್ಟು ಬಾ ಅಂತ ಅಂತಿತ್ತಿಲ್ಲ ನಾನು.
ಅಯ್ಯೋ ಬುಡಿ ಅತ್ತಾಗಿ, ಇನ್ನೇನು ಆಗೋಯ್ತಲ್ಲ ಇನ್ಯಾಕೆ?
ಇನ್ನೆಲ್ಲೇ ಕೆಂಪೇರ್ಮ ಬಂದಿದ್ದಾರಂತ, ಏನಂತ ಸಮಾಚಾರ? ಅದೇನೋ ಹಾಸ್ಪಿಟ್ಲು ಗಿಸ್ಪಿಟ್ಲು ಅಂತಿದ್ರಲ್ಲ, ಏನದು ಆತಾರೆ?
ಅಯ್ಯೋ ನಿನ್ ಬೀತಿ ಒಳಿಕೆ ಹೋಗಿತಿರುವಂತ ಕಣ್ಮರಿಯೋ. ಈಚಲ್ ಕೂತ್ಕೊಂಡು ಮಳೆ ಅಂದಿ ಆಟ ಮಾಡ್ಕೊಂಡು ಕೂತಿದ್ಲಂತೆ. ತಾಲಿ ಕಿತ್ಕೊಂಡು ಹೋಗೋಣಲ್ಲ, ತಾಲಿ ತಂದು ಕೊಡಗಂಟ ನಾನು ಒಳಗೆ ಹೋಯ್ಕಿಲ್ಲ ಅನ್ಕೊಂಡು ಆಟ ಮಾಡ್ಕೊಂಡು ಕೂತ್ಕೊಂಡು ಆ ಮಾಸೆ ದಿವಸ ಏನೋ ಈಚಲ್ ಮನ್ಗಿದ್ಲಂತೆ. ಏನೋ ಕೆಟ್ಟ ಕನ್ಸು ಬಿದ್ಬಿಟ್ಟದೆ. ಆಗ ಅದೇನೇನು ಎದ್ರಕೊಬಿಟ್ಲು, ಏನೋ ಎದ್ರಕೊಬಿಟ್ಟವಳೆ. ಚಳಿ ಜ್ವರ ಬಂದು ಈ ಕರ್ಕ ಬಂದಿದ್ದಾರಂತೆ. ಹಂಗೂ ಒಳಗೆ ಬಂದಿಲ್ಲ ಅಂತ ಜಗಳ ಮೇಲೆ ಕೂತಿದ್ದಾಳಂತೆ ಅವಳು ಬಾಲಿಟ್ಟಾಕ. ಎಷ್ಟು ಹಿಂಸೆ ಮಾಡ್ರು ಒಳಗೆ ಬತ್ತಿಲ್ಲ ಕಣವ. ಮಾವ ಬರೇ ಎಲ್ಲಿದ್ದದ ಏನೋ ಗೊತ್ತಿಲ್ಲ. ಏನ್ ಹಿಂಗೆ ಹೊಟ್ಟೆ ಉರ್ಸ್ತಾ ಕುಂತವ್ರೆ ಏನೋ. ನಾವು ಅಲ್ಲಿ ಹೋಟ್ಲು ಬೇಕಾ ಹೋಗೋಕ್ಕೂ ಗೊತ್ತಿಲ್ಲ. ಅಲ್ಲಿ ಹೋದ್ರೆ ನೋಡು ಅವ್ರವ್ರ ಕೆಲಸವೇ ಅವ್ರಿಗೆ ಹೆಚ್ಚಾಗಾಯ್ತು, ನಮ್ಮ ಕಷ್ಟವೇ ನಮಗೆ, ಹಂಗೆ ಹಿಂಗೆ ಅಂತ ಏನಾರು ಅನ್ಕೋತಾರೆ ಅಂದ್ಬಿಟ್ಟು ಅಲ್ಲ ಅಂಗಡಿ ದಿಕ್ಲು ಹೋಗಿಲ್ಲ, ಹೋಟ್ಲು ದಿಕ್ಕು ಹೋಗಿಲ್ಲ ಕಣವ. ಏನು ಮಾಡೋದು ಹಿಂಗೆ ಕುಂತದೆ ಅನ್ಕೊಂಡು ಏನು ಕೆಂಪಿ ಬೇಜಾರು ಮಾಡ್ಕೊತಿದ್ಲು ಕಣ್ಮರೆಯ. ಅಲ್ಲ ಕಣ್ಮರೆಯ, ಗೊತ್ತಾಗಕ್ಕಿಲ್ಲ ಮರೆಯವ ಅಮ್ಮನ್ಗೆ. ಸಟಿಗಾರೆ ಬುದ್ಧಿ ಬೇಡವಾ? ಏನು ಸಣ್ಣ ಐಕ್ಲೆ ಆಟ ಮಾಡ್ಕೊ ಕೂತವಳಲ್ಲ. ಅವಯ್ಯ ಎಲ್ಲೋಗಿದಾನ, ಯಾತಕ್ ಹೋಗಿದಾನ ಯಾರು ಗೊತ್ತು.
ಅಲ್ಲ ಕಣಮಿ, ಆ ಹೋಯ್ತಾನೆ ಆ ಬುದ್ಧಿ ಯಾಕಲ್ಲ ಈ ವಯಸ್ಸಲ್ಲಿ? ಏನೋ ಮಾತು ಮಾತು ಬತ್ತವ. ಈಗ ನಾನು ನೀನು ಎಷ್ಟು ಸತಿ ಜಗಳಾಡಿಲ್ಲ, ಅದು ತಾಲಿನೇ ಕಿತ್ಕೊಂಡು ಹೊರ್ಟೋಗು ಅಂತ ಹೇಳಿತದ. ಅಯ್ಯ ಒಯ್ಯಿಂದ ಯಾಕೋ ಜಾಸ್ತಿ ಆಯ್ತು ಕಣ ಹಾಕು.
ಅಯ್ಯೋ ಅವಳು ಹಂಗೆ ಆಡ್ತಾಳ ಕಣ್, ಕೂತ್ಕೋ. ನಿಂಗೆ ಏನ್ ಕಂಡಿದ್ದಿ? ನಾನು ನೋಡಿ ವಾರ 15 ಸಿದ್ದಿ ಏನ ಒಯ್ಯಿನ ಮೊಕನೇ ಕಾಣಕ್ ಆಗಿಲ್ಲ, ಅಂಬುರ್ಕ ಬಿಡ್ತಾಳೆ. ಏನ್ ಮಾಡಿದ್ರ ಒಯ್ಯಿನ, ಏನ್ ಮಾಡಿದ್ರು ತಪ್ಪೆಯ. ಹೆಂಗೆ ಏನೋ ಸೈಸ್ ಸೈಸ್ ಸಾಕಾಗದೆ, ಅದಕ್ಕೆ ಹಿಂಗ್ ಮಾಡೋದಕ್ಕನ್ ಸುಮ್ಕಿರ್ ಮರೆ.
ಹಂಗಾರೆ ಅಲ್ಲಿಕನೋ ಈಗ ಮನೇಲಿರೋರು ನೆಮ್ಮದಿಯಾಗಿರಕ್ಕಾಗದ? ಈಗ ಅವಮ್ಮ ಅವ ಅಮ್ಮ ಈಚೆ ಕೂತ್ಕೊಂಡಾಗ ಮನೆ ಜನ ಹೆಂಗೆ ಉಣ್ಕೊಂಡು ತಿನ್ಕೊಂಡು ಒಳಗಿರಕ್ಕಾದದ್ದು ಹೇಳು ಮತ್ತೆ ಹೇಳ್ತೀಯಲ್ಲ ನೀನು.
ಇರಕ್ಕಾದದ್ ಮರೆಯ ಕಷ್ಟ ಅಲ್ವಾ? ಅಯ್ಯೋ ಬುಡಿ ಅತ್ತಾಗೆ. ಅದಕ್ಕೆ ಹೆಂಗಂತಿದ್ಲು, ನಮ್ಮ ಮಾವನ್ನ ಹುಡುಕ್ಸ್ತೇ ಕೂತೀವಿ, ಎಲ್ಲೆಲ್ಲುವೆ ಎಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಕೂತಾರೆ, ಎಲ್ಲಿ ಹೋಗಿರೋದ ಕಾಣೆ. ಇಲ್ಲ ಅತ್ತೆ ಬೇರೆ ಒಳಗೆ ಬತ್ತಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಬಂದ್ರು ಜಗ್ಲ ಮೇಲೆ ಮನ್ಗದೆ. ಅಯ್ಯೋ ಹೊಟ್ಟೆ ಉರಿತದೆ ಕಣವ, ಊಟನೂ ಉಣ್ಣಕ್ಕಿಲ್ಲ, ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲವ ಅನ್ಕೊಂಡು ಬೇಜಾರು ಮಾಡ್ಕೊತಿದ್ಲು. ನಾನು ಉಂಡ್ರು ಉಣ್ಲಿ ಉಂಡರ್ ಇರ್ಲಿ, ಅವಳು ತಿಕ್ಕಿ ಹಚ್ಕೊಂಡಂಗೆ ಆಡ್ತಾಳೆ, ಸುಮ್ಮನೆ ಮಗ ಬಂಗ್ವ, ನೀನು ಯಾಕೆ ಕೆತ್ತನೆ ಮಾಡಿನೇ, ಇದ್ರ ಇರ್ತಾಳೆ ಹೋದ್ರೆ ಹೋಯ್ತಾಳೆ ಸುಮ್ ಕಿರ್ಣೆ ಅಂತ ನಾನು ಹಂಗಂದೆ.
ಓ ನೀನು ಸರಿಯಾಗಿ ಹೇಳಿದ್ಯಲ್ಲ ಇನ್ನೇನು ಹಂಗ ಹೇಳ್ಕೊಡೋದು.
ಅಯ್ಯೋ ಇನ್ನೇನು ಮಾಡಾನೆ?
ಬಿಗ್ರೆ ಬಿಗ್ರೆ.
ಇದ್ಯಾರು ಮರೆಯ?
ಓ ಚೆನ್ನಾಗಿದ್ದೀರಾ?
ಓ ಅಡ ಬಣ ಬನ್ನಿ ತಗಿ.
ಬನ್ನಿ ಬಿಗ್ರೆ, ಬನ್ನಿ ತಾ ಕೂತ್ಕೊಳ್ಳಿ.
ಕೂತ್ಕಣ ಕೂತ್ಕೊಳ್ಳಿ, ಟೀ ಯಾರು ಮಾಡ್ತೀನಿ.
ಹಾಂ ಹಾಂ, ಮಾಡಿ ಮಾಡಿ ಸುಮ್ಕಿರವ ಆಮೇಲೆ.
ಇನ್ನೇನಣ್ಣ, ಮನೇಲಿ ಚೆನ್ನಾಗಿದ್ದಾರ?
ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣವ, ಎಲ್ಲ ಚೆನ್ನಾಗವ್ರೆ. ಎಷ್ಟೊತ್ತಿನಲ್ಲಿ ಹೊಂಟ್ರಿ ಊರಿಂದ? ಓ ನಾನು ಆಲೆ 3-4 ದಿವಸ ಆಯ್ತು ಊರು ಬಿಟ್ಟಿ ಕತೆ.
ಹಾ ಗೊತ್ತಾಯ್ತು, ಫೋನ್ ಮಾಡಿದ್ರು ಕೆಂಪಿ. ಅಲ್ಲ ಕಣ್ರಣ್ಣ, ಇದೇನ್ ಚಂದವ ಹಿಂಗೆ ಅದೇ ಬೀಕ್ ಕೆಮ್ಮನ್ ತಾಳಿ ಕಿತ್ಕೊಂಡು ಹೊಂಟೋದ್ರಂತಲ್ಲ.
ಅಯ್ಯೋ ಬಿತ್ತೇಮ್ಮ ಸುಮ್ಮನಿರಿ, ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾಳೆ ಅನ್ಕೊಂಡಿದ್ದೀರಿ ಅವಳು? ಭಾಳ ಹೊಟ್ಟೆ ಉರ್ಸ್ತಾಳೆ ಕಣ್ ಬಿತ್ತೇಮ್ಮ, ಭಾಳ ಭಾಳ ಗೋಳಾಡ್ಸ್ತಾಳೆ ನನ್ನ. ಏನಿಲ್ಲ ಅಂತೀರಿ, ಎಲ್ಲದಕ್ಕೂ ಕಯ್ಯ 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 ಅನ್ನೋದು. ಈಗ ಕೆಲಸ ಮಾಡಲಿಲ್ಲ ಅಂದರೆ ಕೆಲಸ ಮಾಡ್ದಾನೆ ಕುತ್ಕೊತಾನೆ, ಕುತ್ಕೊಂಡು ತಿಂತಾನೆ ಅಂತ ಕಯ್ಯ ಕಯ್ಯ ಅಂತಾಳೆ. ಕೆಲಸ ಮಾಡಿದ್ರೆ ಸರಿಯಾಗಿ ಮಾಡಲಿಲ್ಲ ಅಂತ ಕಯ್ಯ ಕಯ್ಯ ಅಂತಾಳೆ. ಅವತ್ತು ಏನೂ ಇಲ್ಲ, ಎಸದಿರು ಊರಿಗೆ ಹೋಗಿದ್ರಲ್ಲ, ಆಲೆ ಹೋಗಿ ವಾರ 15 ಸಾಕ್ಬತ್ತು, ಇನ್ನೂ ಬರ್ನಿವಲ್ಲ ಅಂದ್ಬಿಟ್ಟು ನಾನೇನು ಬೊಯ್ಯಕ್ಕೆ ಆಡಕ್ಕೆ ಹೋಗಿಲ್ಲ. ಫೋನ್ ಮಾಡಿಬಿಟ್ಟು ಹಿಂಗೆ ಕೂತಿದೆಯಲ್ಲ ಅಲ್ಲಿ, ಸರಿಯಾ ನೀನು ಬಂದ್ಬಿಡು, ನೀನು ಹಿಂಗೆ ಓದೋತ್ತಕ್ಕೆ ಹೋಯ್ತಾರೆ ಇಲ್ಲಿ ಮನೆ ಭಂಗ ಹೆಂಗಾದದು, ನಾನು ಅಲ್ಲಿ ಹೋಗ್ಬೇಡ್ದ, ಇಲ್ಲಿ ಹೊಸ ಮೇಯ್ಸ್ಕೊಂಡೆ ಕೂತ್ಕೊಳ್ಳೋಣ. ಕೆಂಪಿಗೆ ಬೇರೆ ಅಲ್ಲಿ ಹೋಟ್ಲಲ್ಲಿ ಕೆಲಸ ಇಲ್ಲ, ರವೆಣ್ಣೆ ಮೇಯ್ಸ್ಕೊಳ್ಳೋದು, ಈಗ ಬೆಣ್ಣು ಹೋಟ್ಲು ಪಾಟ್ಲು ಅಂತ ಕೆಲಸ ಇರ್ತದೆ, ಹೆಂಗೆ ಮಾಡೋದು ನೀನು ಹಿಂಗೆ ಹೋಗಿ ಕೂತ್ಕೊಂಡೆ ಎಲ್ಲ ಸರಿಯಾ ಅಂತಂದೆ. ಇಷ್ಟೇ ಕಣ್ಬಿತ್ತಿಮ್ಮ, ಅಷ್ಟು ಅಂತೆ ನನ್ನ ಮಗನೇ ಇಂತೆ ನನ್ನ ಮಗನೇ ಹಂಗೆ ಹಿಂಗೆ ಅಂತ ಮಾತಾಡೋದು, ಭಾಳ ಓಲೋಲ್ಸಕ್ಕೆ ಮಾತಾಡೋದು. ನಾನು ಅಯ್ಯೋ ಬಿಡು ಆ ಬಡ್ಡಿದೆ ನೀವು ಇವತ್ತಿಂದ ಅವಳು ಆ ಕಾಲದಿಂದ ಅಂತೆ ಬಡ್ಡಿನೆಯ ಅವಳು ಕುಟ್ಟು ಏನು ನಿಂತ್ಕೋಬೇಕು ಅಂದ್ಬಿಟ್ಟು ಬಿತ್ತಮ್ಮ ನಾನು ಸುಮ್ಮನೆ ಆದೆ. ಸುಮ್ಮನೆ ಆದಮೇಲೆ ಬಂದು ಅವತ್ತೇ ಬಂದ್ಬಿಟ್ಲು ಸಂಜೆ ಹೊತ್ತಿಗೆ ಬಂದೋಳು ಏಕ್ ತುಂಬ ಜಗಳಕ್ಕೆ ಬೀಳ್ತಾ ಕೂತಾಳೆ. ಏನು ಮಾಡ್ಸಿದೆ, ಹಂಗೆ ಮಾಡಿದೆ, ಏನು ಮಾಡಿದಿ, ಏನು ಕಸ ಸಾರು ತಂದಿದ್ದೀಯ, ವಾಲೆ ಜುಮ್ಕಿ ತಂದಿದ್ದೀಯ, ಅಂತೆ ನನ್ನ ಮಗ ಇಂತೆ ನನ್ನ ಮಗ ಬಾಯಲ್ಲಿ ಬಂದಂಗೆ ಮಾತಾಡ್ಬಿಟ್ಲು. ನನಗೆ ಕ್ಯಾಣ ಬಂದ್ಬಿಡ್ತು, ಜಾಸ್ತಿ ಕೋಪತ್ಬಿಡ್ತು ನನಗೆ. ಹ್ಞೂ ಹಂಗೆ ಹಿಂಗೆ ಅಂದ್ಕೊಂಡು ಇದು ಮಾಡ್ತಿತ್ತು, ಹೋಗಿ ತಾಲಿ ಕಿತ್ಕೊಬಿಟ್ಟೆ.
ಅಯ್ಯಣ್ಣ ಥೂ, ಏನಣ್ಣ ಚಂದವಣ್ಣ ಚಂದವ ಈ ಬುದ್ಧಿ ಹೇಳ್ತಿದ್ದಲ್ಲಿ ನೀನು ಹಿಂಗೆ ಮಾಡ್ದೆ ಅಂತ.
ಅಲ್ಲಕನ್ ಬೀಗ್ರೆ, ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಅದಕ್ಕೆ ನೀವು ತಾಲಿ ಕಿತ್ಕೊಂಬಡಿಕೊಂಡಾರ. ಅಲ್ಲ ಮನೇಲಿ ಹಿರಿಕರಾಗಿ ನೀವು ಎಲ್ರಿಗೂ ತಿಳುವಳಿಕೆ ಹೇಳ್ಕೊಡ್ಬೇಕಾಗಿರೋರು ನೀವು, ನೀವೇ ಹಿಂಗೆ ಮಾಡೋದು ಚಂದವ ಹೇಳಿ. ಅಲ್ಲ ಕಣ್ ಬೀಗ್ರೆ, ನನಗೂ ಒಂದು ಇತಿ ಮಿತಿ ಇರ್ತದೆ ಮಾತುಕತೆಗೆ. ಹೆಂಗವ ನೋಡಿ, ನಿಮ್ಮನ್ನ ಬೀಗ್ತೆ ಅನ್ಕೊಂಡಿಲ್ಲ, ನನ್ನ ನಕ್ ತಂಗಿಯರು ಅಂತ ಅನ್ಕೊಂಡಿವ್ನಿ ಯಾಕ ನಿಮ್ಗೆ ಗೊತ್ತು. ಇಲ್ಲಿ ಗಂಟ್ಲುವೆ ನೀವೇ ಕೋಪದಲ್ಲಿ ನಾಲ್ಕು ಮಾತಾಡಿದ್ರು ಏನೋ ಎಣ್ಣೆ ಎತ್ತರು ಅವ್ರಿಗೆ ಇರ್ತದೆ ನೋವು, ಅವ್ರು ಮಾತಾಡಲಿ ಅನ್ಕೊಂಡು ನಾನು ಸುಮ್ಮನಿದ್ದಾನೆ ಹೊರ್ತು ನಿಮ್ಗೆ ಯಾವಾಗಾರ ಹಿಂತಿರ್ಕೊಂಡು ನಾನು ಮಾತಾಡಿದಾನ?
ಅಯ್ಯೋ ಇಲ್ಲ ಕಣ್ಬಿಗ್ರೆ, ಇಲ್ದೋದ್ ಯಾಕಪ್ಪ ಹೇಳ್ಬೇಕು, ಬೇಕಾದ್ರೆ ಬೀಗ್ ಕೆಮ್ಮರು ಕೈಲಿ ಬೈಲಿ ಅಂತಾನೆ ಮಾತಾಡ್ಬಿಟ್ಟವ್ರೆ, ನೀವು ಮಾತಾಡಿಲ್ಲ ಕಣ. ಅದ್ಯಾಕೆ ಅನ್ನ ಉಣ ಬೈಲಿ ಮಾತಾಡ್ಬಾರ್ದು, ಮಾತಾಡ ಇಲ್ಲ ಮಾತೆಲ್ಲ ಹೇಳ್ಬಾರ್ದು. ಪಾಪ ನೀವು ಯಾವತ್ತೂ ನನಗೆ ಮನ್ಸು ನೋವು ಮಾಡಿಲ್ಲ ಕಣ್ ಬಿಗ್ರೆ.
ಅಂಥದ್ರಲ್ಲಿ ನನ್ನೇ ಇವಳು ಲೆಕ್ಕಾಚಾರಕ್ಕಿಲ್ದಂಗೆ, ನನ್ನ ಲೆಕ್ಕಕ್ಕೆ ತಕೊಳ್ದಂಗೆ ಇವಳು ಕೈಲಿ ಬಾಯಿಲಿ ಅಂತ ಹಿಂಗೆ ಮಾತಾಡ್ಕೊ ಬಂದಾಗ ನನಗೆ ಏನು ಅನ್ಸಕ್ಕಿಲ್ಲ ಬಿಕ್ತಮ್ಮ ಹೇಳ್ತೀರಲ್ಲ ನೀವು, ನನ್ನ ಕ್ವಾಪ ತಕ್ಕಿಲ್ವಾ? ಏನೇನು ಮಾತಾಡ್ದು ಅಂದ್ರಿ? ನಾನು ತಾಳಿ ಕಿತ್ಕೊಳ್ಳೋ ಮಟ್ಟು ನನ್ನ ಕೋಪ ಬಂದದೆ ಅಂದರೆ ಕೋಪ ಮಾಡ್ಕೊಳ್ಳೋದೇ ಕಮ್ಮಿ. ಅದ್ರಲ್ಲೂ ಅಷ್ಟ್ರ ಮಟ್ಟ ಕೋಪ ಸೊಳದ್ರೆ ಯಾವ್ಯಾವ ಮಾತಾಡಿರ್ಬೇಕು ಅಂತ ಹೇಳಿ. ಮತ್ತೆ ಕೈಲಿ ಬಾಯಿಲಿ ಅಂತ ಅವಳು ಇಷ್ಟ ಬಂದಂಗೆ ಮಾತಾಡಿದ್ರು ಮಾತಾಡ್ಸ್ಕೊಳಕ್ಕಿದ್ದ ನಾನು. ಹಾಂ, ಏನು ಅದಕ್ಕೆ ಹೇಳ್ದೆ, ನೀನು ನಿಮ್ಮ ಅಪ್ಪನಟ್ಟಿಂದ ಒತ್ಕೊಬಂದಿಲ್ಲ, ನಮ್ಮ ಅಪ್ಪನ ಮನೇನುವೆ ನಮ್ಮ ಆಸ್ತಿ ಬತ್ಕಂಡು ಬರ್ಸ್ಕೊಂಡಿದ್ದೆ ಹಂಗೆ ಹಿಂಗೆ ಅಂತ ನಾನು ಮಾತಾಡ್ದೆ ಇಲ್ಲ ಅನ್ನಕ್ಕಿಲ್ಲ. ಹಂಗೆ ಮಾತು ಮಾತು ಬೆಳೀತು, ಕ್ವಾಪ ಹೊತ್ಬಿಟ್ಟು ಕಿತ್ಕೊಂಡು ಮಡಿಕೊಂಡು ಇರೋದೇ ಬೇಡ ಅನ್ಕೊ ಹೋದೆ. ಏನು ಮಾಡಿರಿ ಆಲ್ಮ ಜಾರ್ ಮನೆ ಜೈಲ್ ಮನೆ ಇರ್ಗಕ್ಕಿಲ್ಲ ಏನು ಎಲ್ಲೋದ್ರುವೆ ಹಂಗೆ ಬಂದೆ.
ಅಯ್ಯೋ ಬಂದ್ರೇನಣ್ಣ? ಅಯ್ಯೋ ಈಗ ತಾನೇ ಫೋನ್ ಮಾಡ್ಬಿಟ್ಟು ಹೊಸಿ ಬೇಜಾರು ಮಾಡ್ಕೊಂಡಿದ್ದೀರ ನಮ್ಮ ಕೆಂಪಿ. ಇಲ್ಲಿ ಮಾವ ಹೊಂಟೋಗದೆ, ಅದು ಎಲ್ಲಿ ಹೋಗಿದ ಕಣೆ, ಅತ್ತೆ ಬೇರೆ ಹಿಂಗೆ ಚಳಿ ಜ್ವರ ಬಂದು ಅವತ್ತಿಂದವ ಒಳಿಕ್ ಹೋಗಿಲ್ವಂತೆ ಕಣ್ಣು ಬಿಗ್ರೆ.
ಏನ ಒಳಗೆ ಹೋಗಿಲ್ವಂತೆ?
ಇಲ್ಲ ಇಲ್ಲ, ಒಳಿಕ್ ಹೋಗಿಲ್ವಂತೆ, ಒಳಿಕೆ ಹೋಗ್ನಿಲ್ವಂತೆ. ನೀವು ಯಾವಾಗ ತಾರಿ ಕಿತ್ಕೊ ಹೋದ್ರಿ? ನಾನು ತಾರಿನೇ ಇಲ್ದಂದ್ಮೇಲೆ ನನ್ಗೆ ಯಾಕೆ, ನಾನ್ಯಾಕೆ ಬರೋನೆ ಮನೆ ಒಳಕ್ಕೆ? ಯಾರ ಮನೆ ಅಂತ ಬರೋನೆ? ನಾನು ಬರೋಕಿಲ್ಲ. ನಾನು ಒಂದು ಆಟ ಮಾಡ್ಕೊಂಡು ಕೂತ್ಕೊಂಡು ಅಯ್ಯೋ ಹುಷಾರ್ ತಪ್ಪಿ ಮಳೆ ನೆಂದು ತ್ಯಾವಾಗಿ ಚಳಿ ಜ್ವರ ಬಂದು ಅಡ್ಮಿಟ್ ಮಾಡ್ಕೊಂಡು WXYZ hospital ಸೇರಿಸಿದ್ರಂತೆ. 10,000 ರೂಪಾಯಿ ಖರ್ಚಾಯ್ತಂತೆ. ಇವತ್ತು ಅರವತ್ತಕ್ಕೆ ಅಡ್ಮಿಟ್ ಮಾಡೋದು, ಸಂಜೆ ಹೊತ್ತು ಡಿಸ್ಚಾರ್ಜ್ ಮಾಡಿಸ್ಕೊ ಬಂದವ್ರೆ. ಅಷ್ಟೊತ್ತಿಗೆ 10,000 ಖರ್ಚಾಯ್ತಂತೆ. ಬಂದ್ರುವೆ ಜಗ್ಗಿ ಮೇಲೆ ಇದ್ದಾರಂತೆ. ಒಳಕ್ಕೆ ಹೋಗಿಲ್ಲ ಅಂದ್ಬಿಟ್ಟು ಈಗ ತಾನೇ ಕೆಂಪಿ ಫೋನ್ ಮಾಡಿ ಹೇಳೋದ್ಲಕ್ಕನ್ ಬಿಗ್ರೆ. ಹಂಗೆ ಮಾಡ್ಕೊಂಡು ಕೂತ್ಕೊಳ್ಳೋದ ನೀವು?
ನೋಡಿ ಬಿಗ್ರೆ, ಏನೋ ಕ್ವಾಪ್ತಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ನೀವು ದೊಡ್ಡದು ಮಾಡ್ಕೊ ಹೋದ್ರೆ ಚಂದವಾ ಹೇಳಿ? ಬಿಗ್ರೆ ಹೇಳ್ತೀರಿ ಬಿಗ್ತಮ್ಮ ಹೆಂಗೆ ಹೆಂಗೆ ಮಾತಾಡೋಣ ನಮ್ಮ ಮಟ್ಟಿಯವಳು, ಯಾರು ಇರಲಿ ತಲೆಗೆಡ್ಸ್ಕೊಳಕಿಲ್ಲ, ಕೈಲಿ ಬಾಯಿಲಿ ಅಂತ ಮಾತಾಡದೆಯೇ. ಯಾರ ಮುಂಗಡೆ ಹೆಂಗಿರ್ಬೇಕು ಏನು ಎಂತೂ ಒಂಚೂರು ಗೊತ್ತಿಲ್ಲ. ಈಗ ನಮ್ಮ ಮೊತ್ತಿಗೆ ಪಾಪ ನೊಂದದ ಬೆಂದದಂತ ಹೆಂಗೆ ಮಾತಾಡೋದು? ಯಾರಿಗಾರ ಮನ್ಸು ನೋವು ಮಾಡೋದ ನಮ್ಮ ಮೊತ್ತಿಗೆ?
ಇಲ್ಲ ಕಣ್ ಬಿಗ್ರೆ, ಸುಮ್ಮನೆ ಇಲ್ದೋದು ಹೇಳೋದಲ್ಲ ಪಾಪ. ಛೇ, ಸುಮ್ಮನೆ ಇಲ್ದೋದು ಮಾತಾಡಕ್ಕತ್ತದ? ಇಲ್ಲ ಕಣಪ್ಪ, ನಮ್ಗಳು ಕುಟ್ಟು ಮಾತ್ರ ಅವಕ್ಕ ದೇವ್ರಂಗೆ ಒಂದ್ ದಿವಸ ಒಂದು ಮಾತು ಮಾತಾಡಿದ್ರೆ ಒಂದು ಮನ್ಸು ನೋಯಿಸಿಲ್ಲ.
ಹಂಗೆ ಅವ ಅಮ್ಮನ್ ನೋಡಾರ ಕಲಿಬೇಡ್ದ ಇವಳು ಇವಳು ಅವನ. ಓ ಆಯ್ತು ಸುಮ್ಕಿರಿ ಬಿಗ್ರೆ.
ಆಯ್ತು ಹೇಳೋಣ ಅಣ್ಣ, ಹೇಳು. ಅಡ್ಗೆ ಆಗದೆ ಬಿಸಿ ಅಡ್ಗೆ ತೊಳ್ಕೊಳಡಿ.
ಮಾಡೋದು ಮಾಡ ಸುಮ್ಕಿರವ ಬೀಗ್ರೆ. ಎದಳ್ರಿ ಈಗ, ಎದಳಿ ಎದಳಿ, ಕೊಡ್ಲೆ ಕೈಗೆ ನೀರ.
ಅಣ್ಣ ಬನ್ನಿ ತೊಳ್ಕೊಳ್ಳಿ, ಊಟ ಮಾಡಿ ಬನ್ನಿ. ಆಮೇಲೆ ಕೂತ್ಕೊಂಡು ತಳಕ್ ಮಾತಾಡಿವ್ರಂತೆ. ಎದ್ ಬಣ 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 ಎದ್ದಿ.
ಮಾಡೋದು ಮಾಡ ಸುಮ್ಕಿರವ, ಅವತ್ತರ ಹೋಟ್ಲಲ್ಲಿ ಇಡ್ಲಿ ತಿಂದಿದೆ ಕಣ.
ಹೇಳೋಣ ಹೇಳೋಣ, ಎದಳಣ.
ಹೋಗಿ ಬಿಗ್ರೆ, ಹೋಗಿ ಊಟ ಮಾಡ್ಕೋಗಿ ಒಂಚೂರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.